ಸ್ನೇಹಿತರೆ, ಇವತ್ತು ನಜರ್ಬಾದ್ ಹತ್ರ ನಮ್ಮ ರಾಗ ಸಾಯಿಬಾಬಾ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಒಂದು ಹಾವಿದೆ ಅಂತ ಹೇಳಿದ್ರು. ಅಲ್ಲಿ ನಮ್ಮ ಹೇಮಂತ್ ಅವರು ರೆಸ್ಕ್ಯೂ ಮಾಡೋಕ್ಕೆ ಬಂದಿದ್ದಾರೆ. ನೋಡಿ, ನೋಡೋಣ ಯಾವ ಹಾವಿದೆ ಅಂತ. ಇವ್ರ ಹೆಸರು, ತಮ್ಮ ಹೆಸರು ಸರ್?
ಅರುಣ್ ಕುಮಾರ್.
ಅರುಣ್ ಕುಮಾರ್ ಅಂದ್ಬಿಟ್ಟು. ಇವರು ಇಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಟ್ರಸ್ಟಿ ಆಗಿದ್ದಾರೆ. ಇವ್ರ ಮುಖಾಂತರ ಬಂದಿದ್ದೀವಿ. ಯಾವ ಹಾವಿದೆ ಅಂತ ನೋಡೋಣ. ನಮ್ಮ ಹೇಮಂತ್ ಅವರು ರೆಸ್ಕ್ಯೂ ಮಾಡ್ತಿದ್ದಾರೆ, ನೋಡೋಣ ಯಾವ ಹಾವು ಅಂತ.
ಸಣ್ಣದು.
ಟ್ರಿಂಕೆಟಾ? ಯಾವುದು?
ಕೇರೆ ಹಾವಿನ.
ಕ್ಯಾರೆ ಹಾವು. ನೋಡಿ ಹೆಂಗೆ ಕಚ್ತಿದೆ, ಹೆಂಗೆ ಬೈಟ್ ಮಾಡ್ತಿದೆ ನೋಡಿ. ಅದು ಚಿಕ್ಕ ಮರಿ ಕೆರೆ ಹಾವು. ಬೈಟ್ ಮಾಡ್ತು ಆಲ್ರೆಡಿ, ಬೈಟ್ ಮಾಡ್ತು ಆಲ್ರೆಡಿ.
ಸರ್, ಒಂದು ನೀರಿನ ಬಾಟ್ಲ್.
ಚಿಕ್ಕ ಮರಿ ಕಚ್ದಾ ಅಲ್ಲ, ತೋರಿಸು, ಹೊಡಿತಲ್ಲ. ಚಿಕ್ಕ ಮರಿ ನೋಡಿ, ಕ್ಯಾರೆ ಹಾವು. ಆಲ್ರೆಡಿ ಬೈಟ್ ಮಾಡ್ತು ಅವ್ರಿಗೆ, ಹೇಮಂತ್ ಅವ್ರಿಗೆ ರೆಸ್ಕ್ಯೂ ಮಾಡೋಕೆ ಹೋದಾಗ. ಸರ್, ಪೈಸನಾ ಸರ್ ಅದು?
ನಾನ್ ಪಾಯ್ಸನ್.
ನಾನ್ ಪೈಸನ್. ಕಚ್ಚಿದ್ರೆ ಏನಾಗಲ್ಲ ಸರ್?
ಏನಾಗಲ್ಲ. ತೂತ್ ಮಾಡಬೇಕು. ಕಟ್ ಮಾಡಿ.